ಜ್ಞಾನ. ಜ್ಞಾನವು ಅತಿ ಸುಂದರ ಹಾಗೂ ಸಮಾನತೆಯ ರೂಪವಾಗಿದೆ. ಜ್ಞಾನಕ್ಕೆ ಯಾವುದೇ ನಿರ್ದಿಷ್ಟ ಆಕಾರ ಮತ್ತು ಬಣ್ಣವಿಲ್ಲದ ಕಾರಣ ಅದನ್ನು ನಾವು ಸ್ಪರ್ಶಿಸಲು ಹಾಗೂ ಅನುಭವಿಸಲು ಸಾಧ್ಯವಿಲ್ಲ ಹೊರತು ಅದನ್ನು ನಮ್ಮದೇ ಕಲ್ಪನೆ ಮತ್ತು ಚಿಂತನಾ ಸಾಮರ್ಥ್ಯದಲ್ಲಿ ಮಾತ್ರ ರೂಪಿಸಿಕೊಳ್ಳಬೇಕು. ಈ ಪ್ರಕ್ರಿಯೆಯಂತೆ ನಾನು ಅಂಥದ್ದೇ ಕೆಲವು ವಿಭಿನ್ನ ಜ್ಞಾನಗಳನ್ನು ಈ ಚಿತ್ರಣದಲ್ಲಿ ವಿವರಿಸುವ ಪ್ರಯತ್ನ ಮಾಡಿದ್ದೇನೆ. ಜೀವಘಾತ ಜ್ಞಾನ, ನಾಮಶೂನ್ಯ ಜ್ಞಾನ, ಸಂಯೋಗ ಜ್ಞಾನ. ಈ ಜ್ಞಾನಗಳನ್ನು ವರವಾಗಿ ಪಡೆದ ಜ್ಞಾನ ಮೂವರು ಮುಂದಿನ ಕಾರ್ಯಸಿದ್ಧಿಗೆ ತೆರಳುತ್ತಾರೆ, ನಾಮತರತ್ವಂ ಜ್ಞಾನವನ್ನು ಅಭಿಷ್ಟ ಸಾಧನೆಗಳಿಸಲು. ನಾಮಶೂನ್ಯ ಜ್ಞಾನ ಪಡೆದ ಆಚಾರ್ಯ ಅನಂತ ವಿಕ್ರಮ ಅದನ್ನು ಅರಿಯಲು ಮುಂದಾಗುತ್ತಾನೆ. ನಾಮಶೂನ್ಯ ಜ್ಞಾನ ಇದರ ಅರ್ಥ ಸರ್ವನಾಮಗಳ ಅಂತ್ಯವನ್ನೇ ನಿರ್ಮಿಸುವ ಜ್ಞಾನ. ಈ ಜ್ಞಾನವು ಎಲ್ಲ ಹೆಸರುಗಳ ಅಂತ್ಯವನ್ನು ತಲುಪಿಸುವ ಶಕ್ತಿಯಾಗಿದೆ. ಇದು ವ್ಯಕ್ತಿ ಅಥವಾ ವಸ್ತುಗಳ ವೈಶಿಷ್ಟ್ಯಗಳನ್ನು ರಹಿತಗೊಳಿಸಿ ಶುದ್ಧ ಸತ್ವ ಸ್ಥಿತಿಗೆ ಕೊಂಡೊಯ್ಯುತ್ತದೆ. ಎಲ್ಲ ನಾಮರೂಪಗಳಿಲ್ಲದ ಸ್ಥಿತಿಯನ್ನು ತಲುಪಿಸುವ ಅದ್ವೈತಾತ್ಮಕ ಜ್ಞಾನ. ಈ ಜ್ಞಾನವು ಅಂತಹ ಪ್ರಬಲವಾಗಿದೆ. ಇದು ಸಮನಾಮಧಾರಿ ಜ್ಞಾನವನ್ನು ಒಳಗೊಂಡಿದೆ. ಈ ಜ್ಞಾನವು ಪ್ರತಿಯೊಬ್ಬ ಸಮನಾಮ ವ್ಯಕ್ತಿಗೆ ಪಟ್ಟಿ ಮಾಡುತ್ತದೆ. ಅದಿನಾಮ ಪದ್ಧತಿ ಎಂಬ ನಿಯಮದಂತೆ ಮೊದಲ ವ್ಯಕ್ತಿ ಹುಟ್ಟಿದ ಸಮಯ ಆದಿ, ನಂತರದವರು ತೃತೀಯ, ನಂತರದವರು ತೃತೀಯ, ಹೀಗೆ ಈ ಜ್ಞಾನವು ನಿರೂಪಣೆಗೊಂಡಿದೆ. ಹಾಗೂ ಇದು ಮತ್ತೊಂದು ಸೂಕ್ಷ್ಮ ಜ್ಞಾನಗಳನ್ನು ಒಳಗೊಂಡಿದೆ. ಈ ಜ್ಞಾನವು ಪ್ರತಿಯೊಬ್ಬ ಸಮನಾಮ ವ್ಯಕ್ತಿಗಳ ಹುಟ್ಟುವಿಕೆಯ ಸಮಯ ಸಮವಾಗಿದ್ದಲ್ಲಿ ಅಂತಹ ವ್ಯಕ್ತಿಗಳ ಹಾಗೂ ನಾಮಗಳ ಒಳಗಿನ ಮನಸ್ಸಿನ ತಾಂತ್ರಿಕ ಕಂಪನೆಗಳು ಈ ಜ್ಞಾನದಿಂದ ವಿಭಜಿತವಾಗುತ್ತದೆ ಹಾಗೂ ಅಂತರಾತ್ಮಿಕ ಧ್ಯೇಯ ಏನು ಎಂಬುದನ್ನು ತಿಳಿಯಬಹುದು. ಜೀವಗಾಥ ಜ್ಞಾನ ಇದರ ಅರ್ಥ ಪ್ರತಿ ಜೀವಿಯ ನಾಮ ಮತ್ತು ಅದರ ಕಥಾನಕವನ್ನು ತಿಳಿಸುವ ಜ್ಞಾನ. ಈ ಜ್ಞಾನವು ಪ್ರತಿಯೊಬ್ಬ ಮನುಷ್ಯನ ನಾಮದ ಹಿಂದೆ ಇರುವ ಜೀವನ ಕಥೆಯನ್ನು ವಿವರಿಸುತ್ತದೆ. ಈ ಜ್ಞಾನವು ಮನುಷ್ಯನ ಜನ್ಮದಿಂದ ಮುಕ್ತಿಯವರೆಗೆ, ಅಂದರೆ ಪೂರಕವಾಗಿ ಭವಿಷ್ಯ ಹಾಗೂ ವರ್ತಮಾನ ಮತ್ತು ಭೂತಕಾಲವನ್ನು ಬರೆದಿರುತ್ತದೆ. ಇದು ಕಾಲವನ್ನು ದಾಟುವ ಶಕ್ತಿಯನ್ನು ಒಳಗೊಂಡಿದೆ. ಇದರಲ್ಲಿ ನಾಮದ ಮೂಲಕ ಆ ವ್ಯಕ್ತಿಯ ಪೂರ್ಣ ಜೀವನ ವಿವರಣೆ ಲಿಖಿತವಾಗಿದೆ. ಅದ್ಭುತ ಅಂಶವೇನೆಂದರೆ ಇದು ತ್ರಿಕಾಲದರ್ಶನ ಜ್ಞಾನ ಎಂಬ ಪರಿಕಲ್ಪನೆಯನ್ನು ಒಳಗೊಂಡಿದೆ. ಇದು ಕೇವಲ ವಿವರವಲ್ಲ, ಕಾಲದ ಶಕ್ತಿಯನ್ನು ಲಿಖಿತ ರೂಪದಲ್ಲಿ ಹಿಡಿದಿರುವ ಜ್ಞಾನ. ಸಂಯೋಗ ಜ್ಞಾನ ಇದರ ಅರ್ಥ ಎರಡು ಜ್ಞಾನಗಳನ್ನು ಸಮತೋಲನಗೊಳಿಸಿ ಒಂದಾಗಿ ಬೆರೆಸುವ ಜ್ಞಾನ. ಇದು ನಾಮದ ತತ್ವ ಮತ್ತು ಕಥೆಯ ತತ್ವದ ನಡುವಿನ ಸತ್ಯಸಂಧಿ. ಇದನ್ನು ಮಹಾಸೂತ್ರ ಜ್ಞಾನ ಎಂದು ಕರೆಯಬಹುದು, ಏಕೆಂದರೆ ಇದು ಇತರ ಎರಡು ಜ್ಞಾನಗಳನ್ನು ಎಳೆಯುವ ಸೂತ್ರದಂತೆ ಕಾರ್ಯನಿರ್ವಹಿಸುತ್ತದೆ. ಈ ಜ್ಞಾನಗಳನ್ನು ಅರಿತ ಇವರು ಅದನ್ನು ಲಿಖಿತೀಕರಣ ಸ್ಥಿತಿಗೆ ತರುತ್ತಾರೆ.
ನಾಮತರತ್ವ ಜ್ಞಾನವನ್ನು ಅಭೀಷ್ಟ ಸಾಧನೆಗಳಿಸಿ kathaapusthakaವನ್ನು ನಿರ್ಮಿಸುತ್ತಾರೆ. kathaapusthakada ಅರ್ಥವೇನೆಂದರೆ ಎಣಿಸಲಾಗದಷ್ಟು ನಾಮಗಳನ್ನು ಗ್ರಹಿಸಿ ಎಲ್ಲ ನಾಮಗಳಿಗೆ ಅಧೀನರಾಗಿರುವ ಮನುಷ್ಯನ ಜೀವನ ಕಥೆಯನ್ನು ಒಳಗೊಂಡಿರುವುದು. ನಾಮವನ್ನೊಂದಿರುವ ಪ್ರತಿ ಮನುಷ್ಯನ ಜೀವನ ಕಥೆಯನ್ನು ಬರೆದಿರುವುದೇ kathaapusthaka.
I warn you, don't run, otherwise I will shoot you villagers. Tell me, where is that two slaviers? Tell me!
Wow! What is this hidden place? Immediately inform the commander.
Take this gold. Now, tell me the way to the cave.
Saraswati ಗೂಢಚಾರರಿಂದ ವರದಿ ಬಂದಿದೆ, ಬ್ರಿಟಿಷರು ನಮ್ಮ ರಾಜ್ಯದತ್ತ ದಂಡೆತ್ತಿ ಬರುವ ಸನ್ನಾಹದಲ್ಲಿ ನಿರತರಾಗಿದ್ದಾರೆಂದು.
Sir, now just we got the information about more precious and richest hidden city in South. The city of Karnataka.
ಶಸ್ತ್ರಾಭ್ಯಾಸ ಸಂಪೂರ್ಣವಾಗಿದ್ದಲ್ಲಿ ರುದ್ರಸೇನ ವಜ್ರಧರನನ್ನು ರಾಜ್ಯಕ್ಕೆ ಕರೆಸಿ ನಮ್ಮ ಸಹ ಸೈನ್ಯವನ್ನು ಯುದ್ಧಕ್ಕೆ ಸಜ್ಜುಗೊಳಿಸುವಂತೆ ತಕ್ಷಣ ಆಜ್ಞೆ ಹೊರಡಿಸಿ.
It's have a big, tough security systems.
And most importantly, it's created by seven toughest war troop subdivisions. Agniastra Gajreta Rajya have Jvalana Shakti Vyuha. Kalakisha Raja have Vishada Astra Mandala. Matanga Samraja have Gajagati Vyuha. Skuladara Mandala have Trishula Rakshaka Dala. Simhapura Maharaja have Simhanetra Sena. Jataveda Raja have Agnivira Sena. Kanchana Durga Samraja have Vajrapatha Sena.
ಅವರು ಈಗಾಗಲೇ ನಮ್ಮ ರಾಜ್ಯದ ಸಹಸ್ರಮೋಹ ಸೈನ್ಯವನ್ನು ಏಕೀಕರಿಸಿ ರಾಜನ ಕರ್ತವ್ಯವನ್ನು ನಿಭಾಯಿಸುತ್ತಿದ್ದಾರೆ. ಅವರ ಶೌರ್ಯವು ರಾಜ್ಯಕ್ಕೆ ಕೀರ್ತಿ ತರುವಂಥದ್ದು. ಅವರ ನಾಡು ಪ್ರೇಮಕ್ಕೆ ಭೂಮಿಯೇ ನವಚೇತನಗೊಂಡಂತೆ ತೋರ್ಪಡಿಸುವುದು. ಅವರ ಮಾತು ನಿಶ್ಚಲ ನರಗಳಲ್ಲಿ ರಕ್ತ ಹೊಮ್ಮಿಸುವಂತೆ ಮಾಡುವುದು.
ರಾಜ ರುದ್ರಸೇನ ವಜ್ರಧರನಾದ ಈ ಸೇವಕನು ಈ ರಾಜ್ಯದ ರಾಜನಾಗಿ ಅಲ್ಲ, ಒಬ್ಬ ಸೈನಿಕನಾಗಿ ಹೇಳುತ್ತಿರುವೆ. ಇದು ಬರೀ ಯುದ್ಧವಲ್ಲ, ನಮ್ಮ ಕರ್ತವ್ಯ, ನಮ್ಮ ಉಸಿರು. ಇದು ನಾವು ಕನ್ನಡ ತಾಯಿಗೆ ನೀಡಿರುವ ಪ್ರಮಾಣ. ಇದು ಎಷ್ಟೋ ವರ್ಷಗಳ ತಪಸ್ಸು. ಕನ್ನಡ ತಾಯಿಗೆ ನಮ್ಮ ಪ್ರಾಣ ಅರ್ಪಿಸುವ ಸಮಯ ಬಂದಿದೆ. ಸಿಂಹ ಸೈನಿಕರೇ, ನೀವು ಈ ರಾಜ್ಯದ ಕಟ್ಟುಗೋಡೆಗಳು. ನೀವು ಬಲವಾಗಿ ಹೋರಾಡಿದರೆ ಈ ಯುದ್ಧವನ್ನು ಸೋಲುವ ಕಂಚಿತ್ತು ಸಂಶಯವೇ ಇಲ್ಲ. ಬನ್ನಿ, ಬೋರ್ಗರೆಯುವ ಸಿಡಿಲಿನಂತೆ ಅಪ್ಪಳಿಸೋಣ. ಪಿರಂಗಿಗಳ ಎದೆ ಸೀಳಿ ಮಾಂಸಪಿಂಡವನ್ನು ಗರ್ವದಿಂದ ಪ್ರತಿಫಲಿಸೋಣ. ಪಿರಂಗಿಗಳು ನಮ್ಮ ರಾಜ್ಯದ ಮೇಲೆ ದೃಷ್ಟಿ ಹಾಯಿಸಿದ್ದಾರೆ.
ಅವರ ಧೈರ್ಯ ಮತ್ತು ಸಾಹಸ ಬ್ರಿಟಿಷರ ಅಹಂಕಾರವನ್ನು ನೆಲಸಮಗೊಳಿಸಲಿದೆ.
Sir, there is no easy way in to Karnataka. We have scouted a most difficult route that our present forces will not suffice. I propose we deploy a new, most formidable formation, the fourteenth Cohort. This principal unit comprises fourteen thousand sub-squads, each containing a thousand specialized war soldiers. We have designated seven lead divisions. First, the regular army. Second, the Royal Engineers and Supporting Corps. Third, the militia. Fourth, the yeomanry.
Fifth, the Fencibles and Volunteer Corps. Sixth, the East India Company forces. And lastly, the Colonial Corps. I wish to introduce a new young lad to lead this squad with your permission. He is calm and fearless, disciplined, powerful, target setter. Bears beware.
ಬ್ರಿಟಿಷರು ಚತುರ್ದಶ ಸಹಸ್ರ ಸೇನೆಯೊಂದಿಗೆ ನಮ್ಮ ರಾಜ್ಯಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ಸಿದ್ಧರಾಗಿ ಯುದ್ಧಕ್ಕೆ. ಅವರ ರಕ್ತದಿಂದ ಭೂದೇವಿಯ ದಾಹ ಆರಿಸುವಂತೆ ಹೋರಾಡೋಣ. ಸಿದ್ಧರಾಗಿ ಯುದ್ಧಕ್ಕೆ. ಹಾರ ಹಾರ ಮಹಾದೇವ.
Okay, wait, wait. Why you want to appoint him as the leader of the squad?
Sir, because he is the son of Herein Beware.